ಕಟ್ ಮಾಡ, ಬಿದ್ರೆ ಬೀಳಿ ಕೆಳಗಡೆ. ಕಟ್ ಮಾಡು.
ನಮಸ್ಕಾರ ವೀಕ್ಷಕರೇ, ನಮಸ್ಕಾರ raghavendra ಅವರೇ.
ನಮಸ್ಕಾರ. ಓಂ ಶಾಂತಿ ಶಾಂತಿ ಶಾಂತಿ. ಎಲ್ರಿಗೂ ಒಳ್ಳೆಯದಾಗಲಿ.
ಕೆಲವು ಮನೆಗಳಲ್ಲಿ ನಾಲ್ಕು ಮೂಲೆಗಳಲ್ಲಿ ಒಂದೇನಾದರೂ kuduke ಕಟ್ಟಿರ್ತಾರೆ, ಇಲ್ಲ ನಿಂಬೆಹಣ್ಣಿಗೆ ಒಂದೇನೋ ಬಟ್ಟೆ ಹಾಕಿ ಕಟ್ಟಿರ್ತಾರೆ, ಇಲ್ಲ ತೆಂಗಿನಕಾಯಿಗೆ ಒಂದು ಬಟ್ಟೆ ಹಾಕಿ ಕೆಂಪು ಬಟ್ಟೆ ನಾಲ್ಕು ಮಡಕೆಯಲ್ಲಿ ಕಟ್ಟಿರ್ತಾರೆ. ಬಾಗಿಲ ಹತ್ರ ಕಟ್ಟೋದು ಅದು ಬೇರೆ ವಿಚಾರ ಐತೆ, ಅದು ಆಲ್ಮೋಸ್ಟ್ ಬೇರೆ ಥರ ಮಾತಾಡಿದ್ದೀರ ಇದಕ್ಕೆ ಬಿಫೋರು. ಬಟ್ ಕುಡಿಕೆಗಳು ಮಾಡಿಕೊಡ್ತಾರೆ ಕೆಲವರು ಮಾಂತ್ರಿಕರು.
ಹೌದು.
ಮನೇಲಿ ಏನೋ ತೊಂದರೆ ಐತೆ ಅಂದಾಗ ಅಲ್ಲಿ ಏನೋ ಒಂದು ಸಂಚಾರ, ದುಷ್ಟಶಕ್ತಿ ಸಂಚಾರ ಐತೆ, ಈ ಕುಡಿಕೆಗಳನ್ನ ನೀವು ಮೂಲೆ ಮೂಲೆ ನಾಲ್ಕು ಮೂಲೆಯಲ್ಲಿ ಕಟ್ಟಿಬಿಟ್ರೆ ಸೊ ಅದು ಬಂದು ಶಾಂತಿ ಆಗಿರುತ್ತೆ, ಏನು ತೊಂದರೆ ಆಗಲ್ಲ, ಮನೆಗೆ rakshane, ಪ್ರೊಟೆಕ್ಷನ್. ಈ ಕಾನ್ಸೆಪ್ಟಲ್ಲಿ ಕೆಲವೊಂದಷ್ಟು ಮನೆಗಳಲ್ಲಿ ಕಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನೀವು ಕೆಲವೊಂದಷ್ಟು ಹೋಗ್ತೀರ, ಬಟ್ ನೀವು ಅದನ್ನು ತೆಗ್ಸಿದ್ದೀರ, ಕಟ್ಟಿರೋದನ್ನು ತೆಗ್ಸಿದ್ದೀರ.
ಹೌದೌದು, ಹ್ಞೂ
ಯಾಕಂದರೆ ಕಣ್ಣು ಕಾಣಂಗೆ ಇರುತ್ತೆ, ಇಲ್ಲ ತೆಗೆದಾಕ್ಬಿಡ್ರಿ ಅಂತ ಒಬ್ಬರು ಮಾಡಿಕೊಟ್ಟಿರೋದನ್ನು ತೆಗೆದಾಕ್ಬಿಟ್ಟು ತಿರ್ಗ ನೀವೇನೋ ಬೇರೆ ಮಾಡಿಕೊಡ್ತೀರಾ. ಸೊ ಇದೇನು ಕಾನ್ಸೆಪ್ಟು? ಯಾಕೆ ಅವ್ರು ಮಾಡಿಕೊಟ್ಟಿದ್ದು ಯಾಕೆ ಅಲ್ಲಿ ಕೆಲಸ ಆಗಿರಲ್ಲ?
ಹ್ಞೂ
ಅಲ್ಲಿ ಕಟ್ಟಿದ ಮೇಲೆ ಮತ್ತು ಅದು ಏನು ಕೆಲಸ ಮಾಡುತ್ತೆ? ಆ ಮನೆಗಿಂದ ಎಳ್ಕೊಂತದ ನೆಗೆಟಿವ್ನ.
ಹ್ಞೂ
ಈಗ ಅವ್ರು ಕಟ್ಟಿರೋದ್ರ ಜೊತೆಲಿ ನಿಮ್ಮದು ಕಟ್ಬಿಟ್ರೆ ಸೊ ಎರಡು ಕ್ಲಾಶ್ ಆಗುತ್ತಾ ಇಲ್ಲ?
ಹ್ಞೂ ಹ್ಞೂ
ಯಾಕೆ ಅದು ಇನ್ನೂ ಡಬಲ್ ಪ್ರೊಟೆಕ್ಷನ್ ಆಗಬೇಕಲ್ಲ ಹಂಗೆ ನೋಡೋಕೆ ಹೋದರೆ ಅದು ಇಲ್ಲ, ಅವ್ರದ್ದು ಬೇಡ ತೆಗೆದ್ಬಿಟ್ಟು, ಅಂದರೆ ನಿಮ್ದಂತ ನಾನು ಹೇಳ್ತಾ ಇಲ್ಲ, ಬೇರೆ ಯಾವುದೇ ಒಬ್ಬ ಇನ್ನೊಬ್ಬ ಮಾಂತ್ರಿಕರು ಹೋದರೆ ಅಲ್ಲಿ ಏನು ಕೆಲಸ ಆಗಿಲ್ಲ ಅಂದಾಗ ಇಲ್ಲಪ್ಪ ತೆಗೆಸ್ಬಿಡಿ ಅಂತ ತೆಗೆಸ್ಬಿಟ್ಟು ಇವ್ರದ್ದೇನೋ ಬೇರೆ ಕೊಡ್ತಾರೆ.
ಹ್ಞೂ
ಸೊ ಈ ಒಂದಷ್ಟು ವಿಚಾರಗಳು ರೆಗ್ಯುಲರ್ ಆಗಿ ಎಲ್ಲರ ಮನೆಗಳಲ್ಲಿ ಅಂತ ಅಂದಿಲ್ಲ ಅಂದರೂ ಕೆಲವು ಮನೆಗಳಲ್ಲಿ ನೋಡಿದ್ದೀವಿ ನಾವು.
ಹ್ಞೂ
ಸೊ ಈ ಒಂದು ವಿಚಾರದ್ದು ಏನು ಈ ಕಾನ್ಸೆಪ್ಟ್?
ಹ್ಞೂ ಇದು ಸೂಕ್ಷ್ಮವಾಗಿ ಗಮನಿಸ್ಬೇಕು. ಯಾಕೆ ಅಂತಂದರೆ ಇದು ಅಷ್ಟಬಂಧನ ಅಂತ ಹೇಳ್ತೀವಿ.
ಹ್ಞೂ
ಒಂದು kuduke ಕಟ್ಟೋದ, ಇಲ್ಲ ಒಂದು ಚೆಂಬು, ತಾಮ್ರ ಚೆಂಬು ಕಟ್ಟೋದು, ಇವೆಲ್ಲ ಒಂದು ಅಷ್ಟಬಂಧನ ಅಂತ ಹೇಳ್ತೀವಿ.
ಹ್ಞೂ
ಅಲ್ಲಿ ಸರಿಯಾದ ರೀತಿ ಚಕ್ರಗಳು ಹಾಕಬೇಕು, ಸರಿಯಾದ ರೀತಿ ಅಲ್ಲಿ ಮೂಲಿಕೆಗಳಾಕಬೇಕು,
ಹ್ಞೂ ಹ್ಞೂ
ಸರಿಯಾದ ರೀತಿ ಅಲ್ಲಿ ಮಂತ್ರಗಳು ಉಚ್ಚಾರಣೆ ಆಗಬೇಕು.
ಹ್ಞೂ
ಅವೆಲ್ಲ ಪರ್ಫೆಕ್ಟ್ ಇದ್ದಾಗ ಕರೆಕ್ಟ್ ಇರ್ತದೆ.
ಓಕೆ. ಹ್ಞೂ
ಅವೆಲ್ಲ ಯಾವಾಗ ಮಿಸ್ ಆಗ್ತದೆ, ಅದೇನು ಕಟ್ಟಿರ್ತಾರಲ್ಲ ಅದು ಆಟೋಮೆಟಿಕ್ಕಾಗಿ ಅವ್ರಿಗೇನೆ ಅದು ಗೊತ್ತಾಗ್ತಾ ಇರ್ತದೆ.
ಹ್ಞೂ
ಇವಾಗ ನಾವು ಕಟ್ಟೋದು ಏನಕ್ಕೆ ಅಂತಂದರೆ ತೊಂದರೆಗಳಾಗಬಾರ್ದು, ಮಾಟ ಮಾಡಿ ನಾಟಬಾರ್ದು, ಒಂದು ಅಭಿವೃದ್ಧಿ ಆಗಬೇಕು, ಒಳ್ಳೇದಾಗಬೇಕು, ಮನ್ಸಿಗೆ ನೆಮ್ಮದಿ.
ಹ್ಞೂ ಹ್ಞೂ ಹ್ಞೂ
ಮನೆ ಅಂತಂದರೆ ಏನು?
ಮನ್ಸಿಗೆ ನೆಮ್ಮದಿ ಇರಬೇಕು. ಈಗ ನಾವು ಇನ್ವೆಸ್ಟ್ಮೆಂಟ್.
ಮೈಂಡು.
ಆಮೇಲೆ ನಾವು ಈಗ 1000 ಕಿಲೋಮೀಟ್ರ್ ಹೋಗ್ಬೋದು, ನಮ್ಮ ಬೇರೆ ಕಡೆ ಎಲ್ಲ ಹೋದ್ರೂ ನಮ್ಮ ಮನೆ ನಮ್ಮ ಜಾಗ ಅಂತೇಳಿ ನಾವು ನಮ್ಮ ಮನೆಗೆ ಬರೋದು, ಬೇರೆಯವ್ರ ಮನೆಗೆ ಹೋಗಲ್ಲ.
ಹೌದು.
ಯಾಕಂತಂದರೆ ಮನೆ ಅಂತಂದರೆ ಮನ್ಸಿಗೆ ನೆಮ್ಮದಿ ಇರಬೇಕು, ಮಾಡೋ ಕೆಲಸಗಳು ಸಕ್ಸಸ್ ಆಗಬೇಕು, ಮಕ್ಕಳು ಮರಿ ಎಲ್ಲನೂ ಒಂದು ಅಭಿವೃದ್ಧಿ ಆಗಬೇಕು, ಚೆನ್ನಾಗಿ ವಿದ್ಯಾವಂತರಾಗಬೇಕು, ಬುದ್ಧಿವಂತರಾಗಬೇಕು, ಏನೋ ಒಂದು ಒಳ್ಳೇದಾಗಬೇಕು. ಆಮೇಲೆ ಆರೋಗ್ಯ ಭಾಗ್ಯ ಕೊಡಬೇಕು. ಮನೆಯಲ್ಲೇ ಮೇನ್ ಈಗ ದುಡ್ಡಕ್ಕಿಂತ ಆರೋಗ್ಯ ಇಂಪಾರ್ಟೆಂಟು. ಆರೋಗ್ಯ ಇದ್ದರೆ ದುಡ್ಡು ದುಡ್ಕೊಂಬೋದು.
ಹೌದು.
ಇದೆಲ್ಲ ನಮಗೆ ಬೇಕಿದು, ಮನುಷ್ಯನಿಗೆ ಇದೆಲ್ಲ ಬೇಕು. ತಿಂದಿರೋ ಊಟ ಜೀರ್ಣ ಆಗಬೇಕು, ಮನ್ಸಿಗೆ ನೆಮ್ಮದಿ ಇರಬೇಕು, ಪ್ರಶಾಂತವಾಗಿರಬೇಕು. ನಾವು ಎಲ್ಲ ಬೆಳಗ್ಗೆ ಎಲ್ಲ ಕಷ್ಟ ಬಿದ್ದು ನೈಟ್ ಮನೆಗೆ ಬಂದು ಏನೋ ದೇವ್ರು ಕೊಟ್ಟಿರೋಂಥ ಪರಮಾತ್ಮನ ಸ್ವಲ್ಪ ಆಹಾರ ಸೇವಿಸಿ ಮಲಗಿದ್ರೆ ನಿದ್ದೆ ಬರಬೇಕು ಮೇನು. ಅದಕ್ಕೆ ಮೇನ್ ಇದು ನೆಮ್ಮದಿ ಅಂತ ಹೇಳ್ತೀವಿ ಜೀವನ. ಮತ್ತು ಇದಕ್ಕೆ ಭಂಗ ಬಂದರೆ ಏನು ಮಾಡೋದು? ಇರೋದೇ ಮೇನ್ ಇದಲ್ವಾ.
ಹೌದು.
ಇದಕ್ಕೆ ಭಂಗ ಆದಾಗ ಏನು ಮಾಡ್ಬೇಕು ನಾವು? ಅವಾಗ ಏನಾಗ್ತದೆ ಅಂತಂದ್ರೆ ಇದ್ರ ಎಫೆಕ್ಟ್ ಇರ್ತದೆ. ಮನೆ ಒಳಗಡೆ ಕೆಲವು ಏನು ಮಾಡ್ತಾರೆ ಅಂತಂದಾಗ ಎತ್ಕೊಂಬನ್ನೋದು ಏನೋ ಒಂದು kuduke ಮಾಡಿಕೊಟ್ಟಿರ್ತಾರೆ, ಕಟ್ಬಿಡ್ತಾರೆ, ಇದಾತಾರೆ. ಅವಾಗ ಅದೇನಾಗ್ತದೆ, ಅವ್ರು ಕಟ್ಟಿದಷ್ಟು ತೊಂದರೆಗಳಾಗ್ತಾ ಇರ್ತದೆ. ಈಗ ಒಂದು ಅವರು ದುಡ್ಡು ಕೊಟ್ಟಿರ್ತಾರೆ, ಕಟ್ಟಿರ್ತಾರೆ, ಮತ್ತು ಬಿಸಾಕಕ್ಕೆ ಅವ್ರಿಗೇನು ಹುಚ್ಚಲ್ಲ ಅದು.
ಹೌದು,
ಅದು ಏನಾಗ್ತದೆ ಅಂದ್ರೆ ಅದು ಕಟ್ಟಿದಾದ್ಮೇಲೆ ಇವ್ರಿಗೆ ದೇಹ ಬಾಧೆದಿಂದ ಜಾಸ್ತಿ ಆಗ್ತಾ ಇರ್ತದೆ. ಕೆಲವ್ರು ನೋಡ್ರಿ, ಒಂದೊಂದು ಮನೆಯಲ್ಲಿ ಸುಮ್ಮನೆ ಇರ್ತಾರೆ ಅನ್ಕೊಳ್ರಿ, ಮನೆ ಕಡೆ ಏನಾನ ಮಾಟದ ಸಮಸ್ಯೆ ಆಗಿದ್ರೆ ಇಲ್ಲ ಏನಾನ ತೊಂದರೆ ಆಗಿದ್ರೆ ಹೊಟ್ಟೆ ಉಬ್ಬರ ಬರ್ತಾ ಇರ್ತದೆ. ಆಮೇಲೆ ಸೂಜಿ ಸುಚ್ಚಿದಂಗೆ ಆಗ್ತಾ ಇರ್ತದೆ, ಮನ್ಸಿಗೆ ನೆಮ್ಮದಿ ಇರಲ್ಲ. ಆಮೇಲೆ ಒಂದು ಕಡೆ ಇಲ್ಲಿ ಚೊಲ್ ಕೊಡೋದು, ಒಂದು ಕಡೆ ಇಲ್ಲಿ ಚೊಲ್ ಕೊಡೋದು, ಒಂದು ಕಡೆ ಕಾಲುಗಳು ಚೊಲ್ ಕೊಡೋದು, ಒಂದು ಸರಿ ಕೂತ್ಕೊಳಕ್ಕಾಗಲ್ಲ, ನಿಂತ್ಕೊಳಕ್ಕಾಗಲ್ಲ, ಇದಕ್ಕಿದ್ದಂಗೆ ಕೈ ಕಾಲು ಹಿಡ್ಕೊಂಬಿಡ್ತದೆ ಅವ್ರಿಗೆ. ಆಮೇಲೆ ನಾನು ಎಲ್ಲಿದ್ದೀನಿ ಅನ್ನೋದು ಸ್ವಲ್ಪ ಅವ್ರಿಗೆ ಅದು ಅರ್ಥ ಆಗಲ್ಲ ಅವ್ರಿಗೆ. ಇನ್ನು ಕೆಲವರು ಈಗಿನ ಜನ್ರೇಷನ್ ಕೇಳಿರ್ತೀರ ಸ್ವಲ್ಪ, ಅಯ್ಯೋ ಮೊದಲೆಲ್ಲ ಕರೆಕ್ಟಾಗಿದ್ದೆ, ಏನು ತೊಂದರೆ ಇಲ್ಲದಪ್ಪ, ಆರೋಗ್ಯ ಎಲ್ಲ ಚೆನ್ನಾಗಿತ್ತು, ಅದೇನು ಇದಕ್ಕಿದ್ದಂಗೆ ದಪ್ಪಾಗಿ ಹೋಗ್ಬಿಟ್ಟಿದ್ದೀನಿ, ಊದ್ಕೊಂಬಿಟ್ಟಿದ್ದೀನಿ, ಒಂದ್ಸರಿ ಆವಾಗವಾಗ ಇದು ಕೈ ಕಾಲು ಊದ್ಕೊಂತೈತೆ, ಮುಖ ಊದ್ಕೊಂತೈತೆ, ಇದೆಲ್ಲ ಕೇಳಿರ್ತೀರಿ. ಇದು ಮಾಟದ ಸಮಸ್ಯೆ. ಇದು ಮನೆ ಕಡೆ ಏನೇನೋ ಎಫೆಕ್ಟ್ ಆದಾಗ ಅದಕ್ಕೆ ಒಳ್ಳೇದಾಗಲಿ ಅಂತೇಳಿ ಇದನ್ನೆಲ್ಲ ಕ್ಲಿಯರ್ ಮಾಡಿ ಅದು ಮನೆಗೆ ಏನು ಚಕ್ರಗಳು ಹಾಕಬೇಕು, ಯಾವ ಚಕ್ರಗಳು ಮತ್ತು ಏನು ಗಿಡಮೂಲಿಕೆಗಳೇನು, ಅದಕ್ಕೆ ಅಂದರೆ ಅವ್ರ ಮನೆ ದೇವ್ರ ಆಧಾರ ಮಾಡ್ಕೊಂಡು ಆ ದೈವ ಆಧಾರ ತಗೊಂಡು ಅವು ಗಿಡಮೂಲಿಕೆಗಳೆಲ್ಲ ಹಾಕಿ ಆ ಚಕ್ರಗಳೆಲ್ಲ ಬರೆದು ಅದನ್ನೆಲ್ಲ ತುಂಬಿ ಪ್ರಾಣ ಪ್ರತಿಷ್ಠೆ ಮಾಡಿ ಸರಿಯಾದ ದಿನ ಸರಿಯಾದ ರೀತಿಯಿಂದ ಅದು ತಗೊಂಡು ಮಾಡಿದಾಗ ತುಂಬ ಒಂದು ಅಭಿವೃದ್ಧಿ ಆಗ್ತೈತಿ.
ಓಕೆ.
ಇವ್ರು ಕೆಲವ್ರು ಏನು ಮಾಡಿರ್ತಾರೆ, ಅದನ್ನು ಟೈಮು ನೋಡಿರಲ್ಲ, ಗಳಿಗೆ ನೋಡಿರಲ್ಲ, ಮತ್ತು ಅಲ್ಲಿ ಸಮಸ್ಯೆಗಳು ಕ್ಲಿಯರ್ ಮಾಡಿರಲ್ಲ. ಯಾವಾಗ ಸಮಸ್ಯೆಗಳು ಕ್ಲಿಯರ್ ಮಾಡಿ ಮನೇನ ಶಾಂತಿ ಮಾಡ್ಬೇಕು ಮೇನು. ಈಗ ನಮ್ಗೆ ನೋಡ್ರಿ, ನಮ್ಮ ದೇಹಕ್ಕೆ ಏನಾನ ತೊಂದರೆ ಆದಾಗ, ಬಾಧೆ ಆದಾಗ ಏನಾಗ್ತದೆ, ಹೊಟ್ಟೆ ಉರಿತಾ ಇರ್ತದೆ. ಹೊಟ್ಟೆ ಉರಿದು ಉರಿದು ಏನಾಗ್ತದೆ, ಕಣ್ಣೆಲ್ಲ ಕೆಂಪಗಾಗಿರ್ತದೆ. ಮನೆಗೂ ಸೇಮ್ ಅದೇ ಥರನೇ ಇಲ್ಲಿ ದೃಷ್ಟಿ ಆಗಿರ್ತದೆ. ಎಫೆಕ್ಟ್ ಆದಾಗ ನೀನು ಅದೇನೋ ಉರಿ ಬೆಂಕಿಗೆ ತುಪ್ಪ ಹಾಕ್ತಾಯಿದ್ರೆ ಏನಾಗುತ್ತೆ, ಮತ್ತೆ ಉರಿತಾನೆ ಇರ್ತದೆ. ಕೆಲವು ಮನೆಗಳಲ್ಲಿ ಹಂಗೆ ಆಗಿದೆ. ಈಗ ಎಲ್ಲಿ ದಾವಣಗೆರೆ ಆ ಕಡೆ ಹೋದಾಗ ಅವ್ರಿಗೆ ನೋಡಿ, ಅವ್ರು ಏನೋ ಯಾರೋ ಒಬ್ಬರನ್ನ ಕರ್ಕೊಂಬಂದಿದ್ದಾರೆ.
ಹ್ಞೂ
ಕರ್ಕೊಂಬಂದು ಏನು ಮಾಡಿದ್ದಾರೆ, ಏನೋ ನಮಗೊಂದು ಒಳ್ಳೇದಾಗಲಿ ಅಂತೇಳ್ಬಿಟ್ಟು ಏನು ಮಾಡಿದ್ದಾರೆ, ಮನೆ ಒಳಗಡೆ ಹೋಮ ಅದು ಪತಂಗಿರಿ ಹೋಮ ಮಾಡಿಸ್ಬಿಟ್ಟಿದ್ದಾರೆ ಮನೆ ಒಳಗಡೆ.
ಹ್ಞೂ ಹ್ಞೂ ಓಕೆ.
ನಾವು ಪತಂಗಿರಿ ಅಂತಂದರೆ ಏನಂತಂದರೆ ತಾಯಿ ಫುಲ್ಲು ಶಕ್ತಿ, ಫುಲ್ ಪವರ್ ಅಂತ ಹೇಳ್ತೀವಿ.
ಹ್ಞೂ
ಅವೆಲ್ಲ ದೇವಸ್ಥಾನಗಳಲ್ಲಿ ಯಾಗ ಯಜ್ಞಗಳಲ್ಲಿ ಅವು ಅದೇ ಆದಂಥ ಒಂದು ಜಾಗ ಇರ್ತದೆ, ಅಲ್ಲಿ ಮಾಡಿಸ್ಬೇಕು.
ಹ್ಞೂ ಹ್ಞೂ
ಇದು ಪತಂಗಿರಿ ಹೋಮ, ಪತಂಗಿರಿ ದೇವಿನೆಲ್ಲ ಇಟ್ಬಿಟ್ಟು ಯಾವಾಗ ಇದಾಯಿತೋ ಇವ್ರಿಗೇನಾಯಿತು, ಎಲ್ಲ ಉಲ್ಟಾ ಆಯ್ತು ಅದು.
ಹ್ಞೂ
ಆಮೇಲೆ ಅವ್ರೇನು ದಿಗ್ಬಂಧನ ಮಾಡಿದ್ರಲ್ಲ, ಅದೆಲ್ಲ ಏನು ಮಾಡಿದ್ದಾರೆ, ಎಲ್ಲ ಉಲ್ಟಾಗಿ ದೈವನೇ ರಿವರ್ಸ್ ಹೊಡೆದು ಇವ್ರಿಗೆ, ಅವ್ರ ಯಜಮಾನರಿಗೆ ತೊಂದರೆ ಆಗಿ ಮತ್ತು ಸೊಂಟಕ್ಕೆ ಪೆಟ್ಟಾಗಿ ಆಪ್ರೇಷನ್ ಆಗಿ ಎಷ್ಟು ನಾನಾ ರೀತಿ ಕಷ್ಟ ನಷ್ಟಗಳು ಮನೆ ಒಳಗಡೆ, ಮಕ್ಕಳೇ ಜಗಳಗಳು, ತಾಯಿ ನೋಡಿದ್ರೆ ಮಗನಿಗಾಗಲ್ಲ, ಮಗನ ನೋಡಿದ್ರೆ ತಾಯಿಗಾಗಲ್ಲ, ಗಂಡನ ನೋಡಿದ್ರೆ ಹೆಂಡ್ತಿಗಾಗಲ್ಲ, ಹೆಂಡ್ತಿ ನೋಡಿದ್ರೆ ಗಂಡನಿಗಾಗಲ್ಲ.
ಹ್ಞೂ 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 ಓಕೆ.
ಈ ಕಡೆ ಮಕ್ಕಳು ಇರೋದು ಜಗಳಗಳು, ಅಣ್ಣ ತಮ್ಮಂದರು ಜಗಳಗಳು, ಇಲ್ಲ ನೀನು ಹೋಗು ಇಲ್ಲ ನಾನು ಹೋಗು ಮನೆ ಬಿಟ್ಟು, ಈ ಥರ ಸಮಸ್ಯೆಗಳ ಮೇಲೆ ಸಮಸ್ಯೆಗಳು.
ಹ್ಞೂ
ಆಮೇಲೆ ಚೆನ್ನಾಗಿ ಈಗ ಏನೋ ಒಂದು ಕೆಲ್ಸಕ್ಕೆ ಹೋಗ್ತಾ ಇದ್ದಾಗ ಅಲ್ಲಿದ್ದಾಗ ಅಲ್ಲಿನ ಇದ್ದಕ್ಕಿದ್ದಂಗೆ ಕಿರಿಕಿರಿಗಳು ಅವ್ರು.
ಹ್ಞೂ
ಯಾಕಂತಂದರೆ ಅವರು ಸುಮಾರು ವರ್ಷಗಳಿಂದ ಇದು ಏನು ಸಮಸ್ಯೆ ಆಗ್ತಾ ಇಲ್ಲ, ಆದರೂ ಸುಮ್ಮನೆ ಇದ್ದಕ್ಕಿದ್ದಂಗೆ ಕಿರಿಕಿರಿಗಳು, ಮನ್ಸಿಗೆ ನೆಮ್ಮದಿ ಆಗ್ತಾಯಿಲ್ಲ, ಸಮಾಧಾನ ಆಗ್ತಾಯಿಲ್ಲ, ಕೆಲ್ಸಕ್ಕೆ ಹೋಗಬೇಕು ಅನಿಸ್ತಾನೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಇವರು ಬೆಳಗ್ಗೆ ಎದ್ದು ಎಷ್ಟು ಆ್ಯಕ್ಟಿವಿಟಿಯಾಗಿರ್ಬೇಕು, ಹೇಳೋದಕ್ಕೆ ಮನ್ಸು ಬರ್ತಾಯಿಲ್ಲ. 9 ಗಂಟೆ ಆಗಲಿ ಮಲಗಿರೋದೆ, 12 ಗಂಟೆ ಆಗಲಿ ಊಟ ತಿನ್ನಂಗಿಲ್ಲ, ಸ್ನಾನ ಮಾಡೋಂಗಿಲ್ಲ. ಈ ಥರ ಸಮಸ್ಯೆಗಳು ಅವ್ರಿಗೆ ಫುಲ್ ಎಫೆಕ್ಟ್ ಆಗಿಬಿಟ್ಟಿತ್ತು.
ಹ್ಞೂ ಹ್ಞೂ ಓಕೆ.
ಆಮೇಲೆ ನಾವು ಎಲ್ಲ ಹೋಗಿ ಎಲ್ಲ ನೋಡಿದಾಗ ಅದೇನು ಮಾಡಿದ್ರೆ ಎಲ್ಲ ಉಲ್ಟಾ ಹೊಡೆದು ಮಾಡಿಬಿಟ್ಟಿದ್ರು ಅದು.
ಹ್ಞೂ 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 ಹ್ಞೂ
ನೋಡಿ, ಎಲ್ಲ ಕೀಳಿಸಿ ಅದನ್ನೆಲ್ಲ ತೆಗೆಸಿ ಕಿತ್ತಾಕಿ ಕ್ಲಿಯರ್ ಮಾಡಿ, ಆಮೇಲೆ ಆ ಮನೆಗೆಲ್ಲ ಶಾಂತಿ ಮಾಡಿ ದೈವನ ಆಹ್ವಾನ ಮಾಡಿ ಕ್ಲಿಯರ್ ಮಾಡಿದಾಗ ಆಮೇಲೆ ಫುಲ್ಲು ಶಾಂತಿಯಾಗಿ ಕ್ಲಿಯರ್ ಮಾಡಿದ್ದಾಯಿತು.
ಹ್ಞೂ
ಈ ಥರ ಕೆಲವು ವಿಚಾರಗಳಿವು.
ಸೊ ಈಗ ಅವುಗಳಿಗೆ ಏನೋ ಒಂದು ಕಟ್ಟಕ್ಕೆ ಕೊಟ್ಟಿರ್ತಾರೆ, ಬಟ್ ಅವರು ಒಂದು rakshane ಆಗಲಿ ಅಂತಲೇ ಕೊಟ್ಟಿರ್ತಾರೆ.
ಹೌದು,
ಬಟ್ ಅದಕ್ಕೇನು ಆಯಸ್ಸು ಮುಗ್ದೋಗಿರುತ್ತಾ, ಇಲ್ಲ ಅದರ ಟೈಮ್ ಪೀರಿಯಡ್ ಕಳೆದೋಗಿರುತ್ತಾ, ಇಲ್ಲಾಂದರೆ ಅದರಲ್ಲಿ ಮಾಡಿದ್ದೇ ಮಿಸ್ಟೇಕಾ, ಯಾಕೆ ಅದು ಕೆಲಸ ಆಗಿಲ್ಲ ಅಲ್ಲಿ?
ಅಲ್ಲೇ ಹೇಳಿದ್ನಲ್ಲ ನಿಮಗೆ, ಈಗ ಮಂತ್ರಗಳು ಅನ್ನೋದಕ್ಕಿಂತನೂ ಫಸ್ಟ್ ಮನೆ ಶಾಂತಿ ಆಗಬೇಕು.
ಮಂತ್ರಗಳು ಇವುಗಳು. ಹ್ಞೂ
ಈಗ ನಮ್ಗೆ ಎಕ್ಸಾಂಪಲ್ ಉದಾಹರಣೆ ಕೊಟ್ವಲ್ಲ, ಫೈಲೂರು
ಬಟ್ ಆ ಕೆಲಸ ಫೇಲ್ಯೂರು ಅಂತ ಅಲ್ಲಿ. ಯಾಕಂದ್ರೆ ಅದು ಹಾಕಿದ್ದಾದಮೇಲೆ ಮನೆಯಲ್ಲಿ ಜಗಳ ಆಗ್ಬೋದು, ಇನ್ನೊಂದಾಗ್ಬೋದು, ಶಾಂತಿ ಆಗಿಲ್ಲ ಅಂದರೆ ಸಮಸ್ಯೆ ಹಂಗೆ ಇತ್ತು ಅಂದಾಗ, ಸೊ ಅದು ಅಲ್ಲಿ ಮಾಡಿದ್ದೇನು ಕೆಲಸ ಆಗೈತೆ ಅದು ಫೇಲು, ಅದನ್ನು ತೆಗೆದಾಕೋದೇ ವಾಸಿ.
ಉಲ್ಟಾ ಆಗ್ತದದು, ಫೈಲು. ಅಲ್ಲ, ತೆಗೆದಾಕೋದು ವಾಸಿ ಅನ್ನೋದಕ್ಕಿಂತನೂ ಅದು ಅಲ್ಲಿ ಮನೆ ಒಳಗಡೆ ಇದ್ದರೆ ರಿಪ್ಲೈ ಕೊಡ್ತಾ ಇರ್ತದಲ್ಲ.
ಹ್ಞೂ
ಈಗ ಅವ್ರ ಮನೆ ಒಳಗಡೆನೇ ಇರೋದಕ್ಕಾಗಲ್ಲ, ಜಗಳಗಳು ಅಂತ ಹೇಳಿದ್ವಲ್ಲ, ಜಗಳಗಳು, ಇವ್ರಿವ್ರ ಗಂಡ ಹೆಂಡ್ತಿಗೆ ಸಮಸ್ಯೆಗಳು, ಇಲ್ಲ ನೀನು ಊರು ಮನೆ ಬಿಟ್ಟೋಗು, ಇಲ್ಲ ನಾನು ಮನೆ ಬಿಟ್ಟೋಗ್ತೀನಿ, ಇಲ್ಲ ನೀನು ಸಾಯಿ, ಇಲ್ಲ ನಾನು ಸಾಯಿ, ಈ ಥರ ಮನೆ ಒಳಗಡೆ ಸಮಸ್ಯೆಗಳಿದ್ದಾಗ
ಓಕೆ. ಹ್ಞೂ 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 ಸೊ ಈ ಥರ ಅಂದರೆ ಜಗಳಗಳು ಶುರು ಆಗ್ತವೆ.
ಜಗಳಗಳು. ಅದೇ ಹೇಳಿದ್ನಲ್ಲ, ದುಡ್ಡು ಕಾಸು ಬರಲ್ಲ, ಎಷ್ಟು ಸಾಲ ಸಾಲ, ಆಮೇಲೆ ಆರೋಗ್ಯಗಳು ಎಫೆಕ್ಟ್ ಆಗಿಬಿಡ್ತದೆ.
ಹ್ಞೂ
ಇಲ್ಲಿ ಕೆಲವು ಮನೆಗಳು ನೋಡಿ ಸ್ವಲ್ಪ ಏನೇನು ಹೆಚ್ಚು ಕಮ್ಮಿ ಆದರೆ ಪ್ರಾಣಾಪಾಯಕ್ಕೇ ತೊಂದರೆ ಆಗುತ್ತದೆ.
ಹ್ಞೂ
ಕೆಲವು ಆಕ್ಸಿಡೆಂಟ್ಗಳಾಗೋದು, ತೊಂದರೆಗಳಾಗೋದು, ಸುಮ್ಮನೆ ಹೋಗ್ತಾ ಇರ್ತಾರೆ, ಏನಿಲ್ಲಪ್ಪ ಸುಮ್ಮನೆ ಹೋಯ್ತು ಹಂಪ್ ಸಿಕ್ ಸುಮ್ಮನೆ 20ರ ಸ್ಪೀಡಾಗಿ ಹೋದ್ರೆ ಬಿದ್ದು ಸೊಂಟ ಮುರಿತು, ಕಾಲು ಮುರಿತು, ಕೈ, ಇದೆಲ್ಲ ಎಫೆಕ್ಟ್ಗಳಿವು.
ಹ್ಞೂ ಹ್ಞೂ
ಮನೆ ಕಡೆ ತೊಂದರೆ ಆದಾಗ ಫಸ್ಟು ನಾವು ಏನು ಗಮನಿಸ್ಕೊಬೇಕು, ಫಸ್ಟ್ ಮನೆ ಕಡೆ ಏನು ಸಮಸ್ಯೆ ಆಗೈತೆ, ಇವ್ರಿಗೆ ಏನು ಸಮಸ್ಯೆ ಆಗೈತೆ, ಅಲ್ಲಿ ಜಾಗದಲ್ಲಿ ಏನೇನೋ ಸಮಸ್ಯೆ ಆಗೈತಾ, ಮತ್ತು ಇವ್ರಿಗೆ ಏನೇನೋ ಸಮಸ್ಯೆ ಆಗೈತಾ, ಇದನ್ನೆಲ್ಲ ನಾವು ಕಂಡುಹಿಡ್ದು ಕ್ಲಿಯರ್ ಮಾಡಬೇಕು.
ಹ್ಞೂ ಹ್ಞೂ
ಒಂದು ಮನೆ ದೈವನ ನಾವು ಪೂರ್ತಿ ಬಲ ತಗೊಬೇಕು. ಇಲ್ಲಿ ಈಗ ಒಂದು ಮನೆಗೆ ಹೋಗ್ತಾ ಇದ್ದೀವಿ ಅಂತಂದರೆ ನಾವು ಡೈರೆಕ್ಟಾಗಿ ಹೋಗಂಗಿಲ್ಲ, ನಾವು ಹೋಗ್ಬಿಡ್ಬೋದು.
ಹ್ಞೂ ಹ್ಞೂ
ಅಂದರೆ ವಿಧಿ ವಿಧಾನಗಳು ತಗಂತದೆ. ಈಗ ನಾವು ಹೋಗ್ತಾ ಇದ್ದೀವಿ ಅಂತಂದರೆ ಇವರು ನಮ್ಮ ದೈವ ಏನು ಮಾಡ್ತದೆ, ಅಲ್ಲಿ ಊರ ಗ್ರಾಮ ದೇವ್ರದ್ದು ಕನೆಕ್ಟ್ ತಗೊಬೇಕು.
ಹ್ಞೂ
ಆ ಗ್ರಾಮದ ಇವಾಗ ನಾವು ಒಂದು ಊರಿಗೆ ಹೋಗ್ತಾ ಇದ್ದೀವಿ, ಇವಾಗ ನಾವು ನಿಮ್ಮ ಮನೆಗೆ ಬರ್ತಾ ಇದ್ದೀವಿ ಅಂದರೆ ನಿಮ್ಗೆ ಫಸ್ಟ್ ತಿಳಿಸ್ತೀವಿ ನಾವು.
ಹೌದು.
ಅದು ಅದೇ ಥರನೇ. ಈಗ ನಾವು ಡೈರೆಕ್ಟಾಗಿ ಹೋಗಂಗಿಲ್ಲ, ಆದ್ರೂ ಅವರು ಅಪ್ಲಿಕೇಶನ್ ಕೊಟ್ಟಾಗ ಅವರು ಬಾ ಅಂತಂದಾಗ ನಾವು ಹೋಗ್ಬೋದು.
ಹ್ಞೂ ಹ್ಞೂ ಹ್ಞೂ
ಈ ದೈವಗಳೂ ಅಷ್ಟೇ. ಯಾಕಂದರೆ ಇವಾಗ ನಮ್ಮ ದೈವ ನಮಗಿದಾಗಿರ್ತದೆ, ಇಲ್ಲಿ ಪವರ್ ಇರ್ತದೆ.
ಹ್ಞೂ
ಬೇರೆ ಕಡೆ ಹೋದಾಗ ಆ ದೈವಗಳಿರ್ತವೆ, ಅವನ್ನ ಕನೆಕ್ಷನ್ ತಗೊಂಡು ಅವು ಆಧಾರದ ಮೇಲೆ ಅವು ಮನೆ ಒಳಗಡೆ ಹೋಗಿ ಏನೇನು ಸಮಸ್ಯೆ ಐತೆ ಅಂತೇಳಿ ನೋಡಿ ಕಂಡುಹಿಡಿದು ಕ್ಲಿಯರ್ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಇದು ಅದೇ ಥರನೇ, ಅವ್ರಿಗೆ ಏನು ಸಮಸ್ಯೆ ಐತೆ, ಏನು ಹೆಂಗೆ ಅದನ್ನೆಲ್ಲ ಕಂಡುಹಿಡಿದು ಕ್ಲಿಯರ್ ಮಾಡಿ, ಅಲ್ಲಿ ಏನಾನ ಸಮಸ್ಯೆಗಳಿದ್ದಾಗ ಅದ್ರದ್ದೆಲ್ಲನೇ ಪೂರ್ತಿ ಭಸ್ಮ ಮಾಡಿ ಕ್ಲಿಯರ್ ಮಾಡಿ ದೈವನ ಮನೆ ಒಳಗಡೆ ಫುಲ್ ಪವರಾಗಿ ಶಕ್ತಿ ತಗೊಬೇಕು.
ಹ್ಞೂ ಹ್ಞೂ
ಆ ದೈವ ಆಧಾರದ ಮೇಲೆ ಈಗ ಯಾವುದು ಚಕ್ರಗಳು ಬೇಕು, ಏನು ಗಿಡಮೂಲಿಕೆಗಳು ಬೇಕು, ಯಾವ ಮಂತ್ರ ಬೇಕು ತಗೊಂಡು ಆಮೇಲೆ ನೀನು ಸೇಫ್ಟಿ ಮಾಡಬೇಕು.
ಸೊ
ಆವಾಗ ಪರ್ಫೆಕ್ಟ್ ಅದು.
ಬಟ್ ನೀವು ಅವುಗಳನ್ನೆಲ್ಲ ರಿಮೂವ್ ಮಾಡಿ ಆದಮೇಲೆ, ಶುದ್ಧಿ ಆದಮೇಲೆ ನೀವು ಬೇರೆ ಏನಾದರೂ ಸೇಫ್ಟಿಗೆ ಕೊಡ್ತೀರಾ ಇಲ್ಲ? ಬಟ್ ಹಾಗೇನೆ ಬಿಟ್ಬಿಟ್ರು ಆಯಿತಾ?
ಅಲ್ಲ, ಅದು ಸೇಫ್ಟಿಗೆ ಕೊಡ್ತೀವಿ ನಾವು.
ಹ್ಞೂ
ಈಗ ನಾವು ಹೇಳಿದ್ವಲ್ಲ, ಸೇಫ್ಟಿ ಕೊಡಬೇಕು ಅಂತಂದಾಗ ಇದನ್ನೆಲ್ಲ ಕ್ಲಿಯರ್ ಮಾಡಿ ದೈವ ಆಧಾರದ ಮೇಲೇ ತಗೊಬೇಕು ಅವೆಲ್ಲನೂ.
ಹ್ಞೂ
ಅಂದರೆ ಇವಾಗ ನಾವು ನೋಡ್ತೀವಲ್ಲ, ಬೇಕು ಅಲ್ಲ, ಅವಶ್ಯಕತೆ ಏನಿರಲ್ಲ.
ಬೇಕು ಅಂದರೆ ಕೊಡಬೇಕು, ಇಲ್ಲ ಅವಶ್ಯಕತೆ ಇಲ್ಲ ಅಂದರೆ ಬೇಡ. ಹ್ಞೂ
ಸೇಫ್ಟಿಗೆ ಬೇಕು ಅಂತಂದಾಗ ಅಲ್ಲಿ ಏನಾನ ಜಾಸ್ತಿ ಪ್ರಮಾಣವಾಗಿ ತೊಂದರೆ ಇದ್ದಾಗ ಯಾವನ ಒಂದು ಗ್ರಹಗಳು ಇಲ್ಲ ಶಕ್ತಿಗಳು, ಪೀಡಿಗಳು, ಪಿಶಾಚಿಗಳು, ಇಲ್ಲ ಅಲ್ಲಿ ಇನ್ನೇನ ಸಂಚಾರ ಇದ್ದಾಗ, ಆತ್ಮ ಸಂಚಾರ ಇದ್ದಾಗ, ಇಲ್ಲೇನ ಇದ್ದಾಗ ಕೊಟ್ಟಾಗ ಸೇಫ್ಟಿ ಅದು.
ಹ್ಞೂ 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 ಹ್ಞೂ
ಅದನ್ನು ನೋಡ್ಬೇಕಲ್ಲಿ ಯಾವ ಗ್ರಹ ಐತೆ, ಏನು ಪೀಡೆ ಪಿಶಾಚಿ ಐತೆ, ಅದು ಯಾವ ಚಕ್ರ ಹಾಕಬೇಕು, ಅದು ಅದಕ್ಕೂ ಕ್ಲಿಯರ್ ಆಗಬೇಕು, ದೈವಕ್ಕೂ ಬಲ ಬೇಕು. ಇವೆಲ್ಲ ತಗೊಂಡು ಆಧಾರದ ಮೇಲೆ ಮಾಡಿದಾಗ ಒಂದು ಫುಲ್ ಪಾಸಿಟಿವ್ ಕೊಡ್ತದೆ, ಒಂದು ಜೀವನ ಸಕ್ಸಸ್ ಕೊಡ್ತದೆ ಅದು.
ಸೂಪರ್. ಸೊ ವೀಕ್ಷಕರೇ, ಕೆಲವರು ಮನೆಗಳಲ್ಲಿ ಸಾಮಾನ್ಯವಾಗಿ ನಾವು ನೋಡಿರ್ತೀವಿ, ನೀವು ನೋಡಿರ್ತೀರ, ನಾಲ್ಕು ದಿಕ್ಕಲ್ಲಿ ಏನಾದರೂ ಒಂದು ಕುಡುಕೆನೋ ಮಡಕೆನೋ ಚಿಕ್ಕದಾಗಿ ಏನೋ ಒಂದು ಕಟ್ಟಿರ್ತಾರೆ ಬಟ್ಟೆಯಲ್ಲಿ, ಅವುಗಳನ್ನ ನೋಡಿರ್ತೀವಿ ನಾವು. ಬಟ್ ಅದು ಸೇಫ್ಟಿಗೆ ಇಲ್ಲ ರಕ್ಷಣೆಗೆ ಇಲ್ಲ ಏನೋ ಒಂದು ಒಳ್ಳೇದಾಗಲಿ ಅಂತ ಕಟ್ಟಿರ್ತಾರೆ. ಬಟ್ ಒಳ್ಳೇದಾಯಿತು ಅಂದರೆ ತೊಂದರೆ ಇಲ್ಲ, ಒಳ್ಳೇದಾಗಲಿ.
ಹ್ಞೂ
ಅಲ್ಲಿ ಒಳ್ಳೇದಾಗ್ತಾ ಇಲ್ಲ, ಸಮಸ್ಯೆ ಆಗೇ ಇದೆ, ಏನೋ ತೊಂದರೆಗಳು ಇನ್ನೂ ಜಾಸ್ತಿ ಆಗ್ತಾ ಇದೆ, ಅದು ಕಟ್ಟಿ ಆದಮೇಲೆ ನಮಗೆ ಅನುಕೂಲ ಆಗಿಲ್ಲ ಅನ್ನೋ ಥರ ಇದ್ದಾಗ ಅದು ಕೆಲಸ ಮಾಡ್ತಾ ಇಲ್ಲ, ಸೊ ಅದು ಉಲ್ಟಾ ಆಗೈತೇನೋ, ಇಲ್ಲ ಅದು ಬೇಕಾಗಿಲ್ಲ ಅಂತ ಅಂಥ ಸಂದರ್ಭದಲ್ಲಿ ಸೊ ಅವುಗಳನ್ನ ರಿಮೂವ್ ಮಾಡೋದೇ ಒಳ್ಳೆಯದು.
ಹ್ಞೂ
ಯಾಕಂದರೆ ಅದು ಅದರಿಂದ ಸಮಸ್ಯೆ ಬಗೆಹರಿತಾ ಇಲ್ಲ ಅಂದಮೇಲೆ ಅದು ಬೇಕಾಗಿಲ್ಲ ಅಂತ. ಸೊ ಅದು ಒಂದಷ್ಟು ವಿಚಾರ, ಒಂದು ಅನುಭವದ ವಿಚಾರ, ಒಂದು ಆಲ್ರೆಡಿ ಒಂದು ವಿಡಿಯೋನೂ ಅವರು ತೋರಿಸಿದ್ದಾರೆ. ಸೊ ಈ ಒಂದು ವಿಚಾರನ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ.
ಆಮೇಲೆ ನಮ್ಮ ವೀಕ್ಷಕರಿಗೆ ಏನಂತಂದರೆ, ಕೆಲವರು ಏನು ಮಾಡ್ತಾರೆ, ನಾವು ಆ ದೇವಸ್ಥಾನಕ್ಕೆ ಹೋದ್ವಿ, ಈ ದೇವಸ್ಥಾನಕ್ಕೆ ಹೋದ್ವಿ, ತೆಂಗಿನಕಾಯಿ ಕೊಟ್ಟರು, ಅಲ್ಲೇನೋ ಕೊಟ್ಟರು, ಇಲ್ಲೇನೋ ಕೊಟ್ಟರು, ಅವಾಗೆಲ್ಲ ಪವರ್ ಬಂದು ಮ್ಯಾಕ್ಸಿಮಮ್ 3 ತಿಂಗಳು ಪವರ್.
ಹ್ಞೂ
ಅದಾದ ಮೇಲೆ ಅದು ಚೇಂಜ್ ಮಾಡ್ಬೇಕದು.
ಹೊಸದಾಗಿ ತಿರ್ಗಾ ಹೋಗ್ಬೇಕು, ತಿರ್ಗಾ ತರಬೇಕು, ತಿರ್ಗಾ ಕಟ್ಟಬೇಕು, ಹಳೇದು ರಿಮೂವ್ ಆಗಬೇಕು,
ರಿಮೂವ್ ಆಗಬೇಕು. ಇವ್ರಿಗೆ ಏನು ಹೇಳ್ತಾರೆ ಯಾಕೆ ಅಂತ ಕೇಳಿ, ಈಗ ಮಂತ್ರದ ಪವರ್ ಎಲ್ಲಿವರೆಗೆ ಇರ್ತದೆ ಅಲ್ಲಿವರೆಗೆ ಇರ್ತದೆ, ಅದು ಪೂರ್ತಿ ಶಾಶ್ವತವಾಗಿ ಪವರ್ ಕೊಡೋಕ್ಕಾಗಲ್ಲ. ಈಗ ನೀವೇನು ಸೇಫ್ಟಿಗೆ ಅಂತ ಹೇಳ್ತೀವಲ್ಲ, ಅದ್ರ ಮಂತ್ರ ಕೊಟ್ಟು ಅದ್ರ ಚಕ್ರಗಳ ಆಧಾರವಾಗಿ ಇರ್ತದೆ. ದೈವ ಸ್ವರೂಪನೇ ಅಂತ ಹೇಳ್ತೀವಿ. ಚಕ್ರಗಳು ಅಂತಂದಾಗ ದೈವ ಸ್ವರೂಪ. ಇವಾಗ ದೈವನೇ ನಮ್ಮ ಜೊತೆಯಲ್ಲಿ ಇರೋಕ್ಕಾಗಲ್ಲ ಯಾವಾಗೂ. ಆ ದೈವ ಬದಲು ಅದರ ಪ್ರತಿರೂಪವಾಗಿ ಚಕ್ರಗಳು ಕೊಟ್ಟಿದ್ದಾರೆ. ಆ ಚಕ್ರಗಳ ಆಧಾರ ಮೇಲೆ ಅಲ್ಲಿ ಚಕ್ರ ಸ್ಥಾಪನೆ ಆಗಿರ್ತದೆ, ಅಷ್ಟಬಂದಿ ಆಗಿರ್ತದೆ, ಏನು ಬೇಕು ಪವರ್ ಇರ್ತದೆ. ಇದು ಮಾಡ್ಕೊಂಡಾಗ ಒಂದು ತುಂಬ ಪಾಸಿಟಿವ್ ಚೆನ್ನಾಗಿರ್ತದೆ. ಇದು ಮಂತ್ರದ ಪವರು ಸ್ವಲ್ಪ ದಿನ ಅಂದರೆ ಇಷ್ಟು ಟೈಮು ಅಂತ ಇರ್ತದೆ ಮಂತ್ರ. ನೋಡ್ರಿ, ಅದು ಮಂತ್ರ, ಇದು ಚಕ್ರಗಳು. ಇದು ಚಕ್ರಕ್ಕೆ ಎಲ್ಲ ಚಕ್ರ ಬರೆದು ಇವಕ್ಕೆ ಏನೇನು ಗಿಡಮೂಲಿಕೆಗಳು ಹಾಕ್ಬೇಕು ಎಲ್ಲ ಪ್ರಾಣ ಪ್ರತಿಷ್ಠೆ ಆದಾಗ ಅದಕ್ಕೊಂದು ದೈವ ಕಳೆ ಬರ್ತೈತಿ. ಆ ಕುಡಿಕೆಗಾಗಲಿ ಒಂದು ಇದಕ್ಕಾಗಲಿ ಅದೇ ಬೇರೆ, ಮಂತ್ರಶಿರೋದೇ ಬೇರೆ.
ಓಕೆ,
ಇದು ಆಯಿತು. ಆಮೇಲೆ ನಮ್ಮ ವೀಕ್ಷಕರಿಗೆ ಏನಪ್ಪ ಹೇಳ್ತೀವಿ ಅಂತಂದರೆ, ಸುಮ್ಮನೆ ನೀವು ತೆಂಗಿನಕಾಯಿ ತಂದು ಕಟ್ಟೋ ಬದಲು ಅದನ್ನು ಒಂದು ವಿಧಿ ವಿಧಾನಗಳಿಗೆ ತಗೊಂಬಂದು ಕಟ್ಟಿದ್ರೆ ತುಂಬ ಒಳ್ಳೆಯದು. ಅದು ಒಂದು ವರ್ಷ ಪವರ್ ಇರ್ಬೋದು ಅದರಲ್ಲಿ. ಒಂದು ವರ್ಷ ಪವರ್ ಅಂತೂ ಮ್ಯಾಕ್ಸಿಮಮ್ ಇರ್ತದೆ, ಇಲ್ಲ ಒಂದು 6 ತಿಂಗಳಂತೂ ಗ್ಯಾರಂಟಿ ಇರ್ತದೆ. ಯಾವ ರೀತಿ ಇದು ಅಂತಂದರೆ, ಇವಾಗ ಒಂದು ತೆಂಗಿನಕಾಯಿ ಇರ್ತದೆ, ಏನಂದರೆ ಪೂರ್ಣ ಫಲ ಅಂತ ಹೇಳ್ತೀವಿ ನಾವು. ಈಗ ನೀವು ತೆಂಗಿನಕಾಯಿ ಮನೆಗೆಲ್ಲ ಕಟ್ಟಿರ್ತೀರಲ್ಲ, ಅಂದರೆ ಚಿಪ್ಪೆ ಸುಲಿಬಾರ್ದು. ಯಾಕಂದರೆ ಇವಾಗ ಯಾಕಂದರೆ ಒಂದು ದೈವನ ಏನು ಹೇಳ್ತೀವಿ ಅಂತಂದರೆ ಪೂರ್ಣ ಫಲ ಅಂತ ಹೇಳ್ತೀವಿ ನಾವು. ಪೂರ್ಣ ಫಲ ಇರೋಂಥ ತೆಂಗಿನಕಾಯಿನೇ ಕಟ್ಟಬೇಕು. ದೇವ್ರಿಗೆ ಹೊಡಿಬೇಕಂದ್ರೆ ತೆಂಗಿನಕಾಯಿ ಸುಲಿಬೇಕು. ಮನೆ ಕಟ್ಟಬೇಕಂತಂದರೆ ಆ ಪೂರ್ಣ ಫಲವಾದ ಫಲ ಕಟ್ಟಿದಾಗ ಫಲ ಬರುತ್ತೆ.
ಸುಳಿದೇ ಕಟ್ಟಬೇಕು,
ಸುಲಿದಿರ ಕಟ್ಟಬೇಕು. ಅಂದರೆ ಮರದಿಂದ ತರ್ತೀವಲ್ಲ, ಅದ್ರ ತರಬೇಕಾದ್ರೆ ಕೆಲವು ರೂಲ್ಸ್ಗಳಿದ್ದಾವೆ. ಅದು ನಾವು ವಿಧಿ ವಿಧಾನಗಳಾಗ ಯಾವ ರೀತಿ ತರಬೇಕಂತನೂ ಹೇಳ್ತೈತಿ. ಹೆಂಗೆ ಅಂತಂದರೆ, ಇವಾಗ ಒಂದು ಗುರುವಾರ ಆಗಲಿ, ಭಾನುವಾರ ಆಗಲಿ, ಅಮೃತ ಗಳಿಗೆ ಆಗಲಿ, ಪ್ರತಿಯೊಂದು ಇದರಲ್ಲೇ ಆಗಲಿ ಏನು ಹೇಳ್ತೈತೆ ಅಂತಂದರೆ, ಮೊದಲು ಮರಕ್ಕೆಕ್ಕಬೇಕು, ನಾಳೆ ಕೀಳ್ತೀವಿ ಅನ್ನಂಗೆ ಇವತ್ತು ಹೋಗಬೇಕು, ಆ ಮರಕ್ಕೊಂದು ಕಾಯಿಗೆ ಹೇಳ್ಬೇಕು. ಈಗ ನಿನಗೆ ಏನಕ್ಕೆ ತತ್ತೀಯ ಇಂಪಾರ್ಟೆಂಟ್ ಐತಲ್ಲ, ಮನೆ ಈ ಥರ ಗೃಹ ಈ ಥರ ನಮಗೆ ಸೇಫ್ಟಿ ಆಗಬೇಕು, ಗೃಹ ಬಂಧನ ಆಗಬೇಕು, ಎಲ್ಲ ಥರ ಒಳ್ಳೆಯದಾಗಿ ದೈವ ಆಕರ್ಷಣೆ ಆಗಬೇಕು, ನಾವು ಮಾಡೋಂಥ ಕೆಲಸಕ್ಕೆ ಸಕ್ಸಸ್ ಕೊಡಬೇಕು. ಯಾಕಂದರೆ ತೆಂಗಿನಕಾಯಿ ಅಂತಂದರೆ ನಾನು ಅದೊಂದು ವಿಡಿಯೋನೇ ಹೇಳಿದ್ದೀನಿ, ತೆಂಗಿನಕಾಯಿ ಹೆಂಗೆ ಉತ್ಪತ್ತಿ ಆಯಿತು ಏನು ಅಂತೇಳಿ. ಎಲ್ಲ ದೈವನೂ ಇರ್ತದೆ. ಈ ಕಡೆ ಶಿವ ಇರ್ತದೆ, ಪಾರ್ವತಿ ಇರ್ತದೆ, ಗಂಗಾ ಭವಾನಿ, ಲಕ್ಷ್ಮೀ ನಾರಾಯಣನು ಎಲ್ಲನೂ ಇರ್ತದೆ. ಅದಕ್ಕೆ ತೆಂಗಿನಕಾಯಿಗೆ ಅಷ್ಟು ಪವರ್ ಅಂತ ಹೇಳ್ತೀವಿ ನಾವು. ಅದನ್ನು ತರಬೇಕಾದಾಗ ಮರಕ್ಕೆಕ್ಕಿ ಅದಕ್ಕೊಂದು ಆಮಂತ್ರಣ ಕೊಟ್ಟು ಒಂದು ಅಂದರೆ ದಾರ ಸುತ್ತಿ ನಮ್ಮ ಕೆಲ್ಸಕ್ಕೆ ಬೇಕು ಅಂತೇಳಿ ಹೇಳಿ ಬರಬೇಕು.
ಆಮೇಲೆ ಮಾರನೇ ದಿನ ಬೆಳಗ್ಗೆ ಮುಂಜಾನೆ ಎದ್ದು ಸೂರ್ಯನ ಬೆಳಕು ಆ ತೆಂಗಿನಕಾಯಿಗೆ ಬೀಳಬಾರ್ದು ಅಂತ ಹೇಳ್ತೀವಿ. ಬಿದ್ದರೆ ಯಾಕಂದರೆ ಪವರ್ ಕಮ್ಮಿ ಆಗ್ತೈತೆ ಅಂತ ಹೇಳ್ತೀವಿ.
ಓಕೆ. ಹ್ಞೂ ಹ್ಞೂ
ಆವಾಗ ವಿಧಿ ವಿಧಾನಗಳಾಗಿ ಮರಕ್ಕೆ ಪೂಜೆ ಮಾಡಿ ಕೀಳ್ಬೇಕು ಅಂತ ಹೇಳ್ತೀವಿ.
ಹ್ಞೂ
ಈಗ ಏನನ್ನ ಅಪ್ಪಿತಪ್ಪಿ ಮರಕ್ಕೆ ಏನನ್ನ ಬಿದ್ದರೆ ಜವಾಬ್ದಾರ ಇದಾಗಲ್ಲ. ಅದಕ್ಕೆ ಏನು ಹೇಳ್ತೀವಿ ಅಂತಂದ್ರೆ, ಯಾಕಂದರೆ ಕೆಲವು ಟೈಮು ಹೆಂಗೆ ಇರ್ತದೆ ಹೇಳಂಗಿಲ್ಲ ಕೆಲವು, ಯಾಕಂದರೆ ಒಳ್ಳೆ ಕೆಲಸಕ್ಕೆ 108 ವಿಘ್ನಗಳಂತೆ, ಆ ಥರ ಆಗೋದು ಬೇಡ.
ಹ್ಞೂ
ಅದಕ್ಕೆ ಏನು ಮಾಡ್ಬೇಕಂದ್ರೆ ನಮ್ಮ ವೀಕ್ಷಕರು ಇವಾಗ ಸಿಟಿಯವ್ರು ಇರ್ತಾರೆ, ಅವ್ರು ಇರ್ತಾರೆ, ಅಂದರೆ ಸರ್ವೇ ಸಾಮಾನ್ಯವಾಗಿ ಎಲ್ಲೋ ನಮಗೆ ಒಂದು ಕಡೆ ಬಂಧತ್ವ ಇದ್ದೇ ಇರ್ತದೆ ಒಂದು ವಿಲೇಜ್ ಕಡೆನ, ಇಲ್ಲ ಅವರು ಕೆಲವು ಸಿಟಿನಾಗ ಅವ್ರ ಮಂತ ಮರಗಳೇ ಹಾಕೊಂಡು ನಾವು ನೀವು ನೋಡಿ ಸುಮಾರು ನೋಡಿರ್ತೀವಿ.
ಹ್ಞೂ ಇರ್ತವೆ ಇರ್ತವೆ.
ಅಲ್ಲಿ ಏನು ಮಾಡ್ಬೇಕಂತಂದರೆ ಇವಾಗ ನಾಳೆ ಗುರುವಾರ ಅನ್ಕೊಳ್ರಿ, ಇವಾಗ ಬುಧವಾರ ನೈಟ್ ಹೋಗಿ ಮರಕ್ಕೆ ಏನು ಮಾಡಬೇಕು ಹೇಳ್ಬೇಕು, ಈ ಥರ ನಮಗೆ ಮನೆ ಕಡೆ ಸೇಫ್ಟಿ ಕೊಡಬೇಕು, ನಿನ್ನ ಮನೆ ಒಳಗಡೆ ನೆಲೆಸ್ಬೇಕಪ್ಪ ಅಂತೇಳಿ, ಈ ಥರ ನಾವು ನಿನ್ನ ಎತ್ಕೊಂಡು ಮುಖ್ಯ ಬಾಗಿಲ ಮೇಲೆ ಮೇನ್ ಮುಖ್ಯ ದ್ವಾರದ ಮೇಲೆ ನಿನ್ನ ಪ್ರತಿಷ್ಠೆ ಮಾಡ್ತೀವಿ, ನಮ್ಗೆ ಯಾವ ಮಾಟ ಮೋಡಿ ತೊಂದರೆ ತಾಪತ್ರಗಳೇನು ಬರ್ದಿರಂಗೆ ಒಳ್ಳೆ ಅಭಿವೃದ್ಧಿ ಆಗಬೇಕು, ಅನುಕೂಲ ಮಾಡಿಕೊಡ್ಬೇಕು, ನೀನು ದೈವ ಅನುಗ್ರಹ ಆಗಬೇಕು ಅಂತೇಳಿ ಹೇಳಿ ಆ ಮರಕ್ಕೇ ಒಂದು ದಾರ ಕಟ್ಟಿಬಿಡ್ಬೇಕು.
ಹ್ಞೂ ಹ್ಞೂ ಹ್ಞೂ
ಹೇಳ್ಬಿಟ್ಟು ಒಂದು ನಿಮಿಷ ಒಂದು ಮರನ ಒಂದು 5 ನಿಮಿಷ ಇಟ್ಕೊಂಡು ಪ್ರಾರ್ಥನೆ ಮಾಡಿ ಆ ಮರಕ್ಕೆಲ್ಲ ಹೇಳ್ದಾಗ ಏನಾಗ್ತದೆ ಅಂತಂದ್ರೆ, ಮರಕ್ಕೆ ಹೇಳ್ದಾಗ ಅದು ಕನೆಕ್ಟಿವಿಟಿ ತಗಂತದೆ.
ಹ್ಞೂ
ಅದಾದಮೇಲೆ ಮತ್ತೆ ಬರಬೇಕು. 4 ಗಂಟೆಗೆ ಎದ್ದು ನೀಟಾಗಿ ಸ್ನಾನ ಎಲ್ಲ ಮಾಡಿ ಮುಗಿಸ್ಕೊಂಡು ಪೂಜೆ ಸಾಮಾನು ತರಬೇಕು.
ಹ್ಞೂ
ಅರಿಶಿನ, ಕುಂಕುಮ, ಕಡ್ಡಿ, ಕರ್ಪೂರ, ಹೂವು, ಎಲೆ, ಅಡಿಕೆ, ಬಾಳೆಹಣ್ಣು ಇವೆಲ್ಲ ತಗೊಂಬಂದು, ಯಾಕಂದ್ರೆ ನಾನೇನು ಹೇಳಿದೆ ಅಂತಂದರೆ ಇದು ಮರಕ್ಕೆ ಕಾಯಕ್ಕೆ ಪೂಜೆ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಅಲ್ಲಿ ಅಂತರದಲ್ಲಿ ಇರ್ತದೆ, ಏನೇನು ಎಫೆಕ್ಟ್ ಆದರೆ ಪ್ರಾಣಕ್ಕೆ ಪ್ರಮಾದ ಆಗುತ್ತೆ.
ಹ್ಞೂ ಹೌದು.
ಅದಕ್ಕೆ ಬುಡಕ್ಕೆ ಮಾಡಿಬಿಡ್ರಿ. ಮರಕ್ಕೆ ಪೂಜೆ ಮಾಡಿದಾಗ ಎಲ್ಲಕ್ಕೂ ಸೇರ್ಕೊಂತೈತೆ.
ಹ್ಞೂ ಹ್ಞೂ
ಆವಾಗ ಅದಕ್ಕೆ ಸ್ವಲ್ಪ ವಾಪಸ್ ನೀರು ಹಾಕಿ ಅರಿಶಿನ ಕುಂಕುಮ ಇಟ್ಟು ಕಡ್ಡಿ, ಕರ್ಪೂರ, ಹೂವು, ಎಲೆ, ಅಡಿಕೆ ನೈವೇದ್ಯ ಎಲ್ಲ ಮಾಡಿ ಆವಾಗ ನಮಸ್ಕಾರ ಎಲ್ಲ ಹಾಕ್ಕೊಂಡು ಆವಾಗ ಏನು ಮಾಡ್ಬೇಕು, ಇಲ್ಲ ಇವ್ರಿಗೆ ಏನಾನ ಅಕಸ್ಮಾತ್ ಎಕ್ಕೋರು ಯಾರಾನ ಇದ್ದರೆ ಅಂತರ್ಗಾಯಿಲೆಯಲ್ಲಿ ಇಟ್ಕೊಬೇಕದು.
ಹ್ಞೂ
ಈ ಕಡೆ ಆ ಕಡೆ ಏನಾನ ಒಂದು ಬಟ್ಟೆ ಹಿಡಿದ್ರೆ ಆಯಿತು, ಇಲ್ಲಾಂದರೆ ಒಂದು ನಾವು ದೋಟಿ ಒಂದು ಮರ ಒಂದು
ಹ್ಞೂ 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 ಸೊ ಹೇಗಾದರೂ ಸರಿ ಅದು ಭೂಮಿಗೆ ಬೀಳ್ದಂಗೆ ಅದನ್ನು ಕಲೆಕ್ಟ್ ಮಾಡಬೇಕಷ್ಟೆ.
ಆ ಭೂಮಿಗೆ ಬೀಳಬಾರ್ದು, ಕಲೆಕ್ಟ್ ಮಾಡಬೇಕು.
ಓಕೆ.
6 ಗಂಟೆ ಒಳಗಾಗಿ ಕಲೆಕ್ಟ್ ಮಾಡಬೇಕು. ಸೂರ್ಯನ ಬೆಳಕು ಬೀಳಬಾರ್ದು ಅದಕ್ಕೆ.
ಹ್ಞೂ
ಅದನ್ನ ಎತ್ಕೊಂಬಂದು ನೀಟಾಗಿ ಮೇಲೇನೆ ಇಟ್ಟು ಅದನ್ನು ನೀವು ಅದಕ್ಕೆ ಒಂದು ಮಂತ್ರಗಳು ಹಾಕಬೇಕು.
ಹ್ಞೂ
ಅದಕ್ಕೆ ಯಾವುದಂದರೆ ಯಾವುದು ಮಂತ್ರ ಹಾಕ್ಬಾರ್ದು, ದೇವೇಂದ್ರನ ಮಂತ್ರನೇ ಹಾಕಬೇಕು.
ಹ್ಞೂ
ಯಾಕಂದರೆ ಬಾಗಿಲಲ್ಲಿ ಬರೋದು ದೇವೇಂದ್ರನ ಪ್ರವೇಶ ಅಂತ ಹೇಳ್ತೀವಿ.
ಓಕೆ.
ಮುಖ್ಯ ದ್ವಾರದಲ್ಲಿ ಮನೆ ದೇವರು ದೇವೇಂದ್ರನ ಪ್ರವೇಶ ಅಂತ ಅಷ್ಟು ದಿಕ್ಪಾಲಕರು ತಗೊಂಡಾಗ ದೇವೇಂದ್ರನು ಅಂತ ಹೇಳ್ತೀವಿ.
ಹ್ಞೂ
ದೇವೇಂದ್ರನು ಅಲ್ಲಿ ಜಾಗೃತವಾಗಿ ಮನೆ ಒಳಗಡೆ ಬಂದಂದರೆ ಅಷ್ಟು ದಿಕ್ಪಾಲಕರು ಮನೆಗೆ ಪ್ರವೇಶ ಆದಂಗೆನೆ.
ಹ್ಞೂ ಹ್ಞೂ
ಆ ಮಂತ್ರಗಳೆಲ್ಲ ಹೇಳಿ ಅಂತರದಲ್ಲೇ ಇಟ್ಟು ಆವಾಗೆಲ್ಲ ಪೂಜೆ ಅಂದರೆ ವಿದ್ಯುತ್ವಾಗಿ ದೇವ್ರ ಮನೆಯಲ್ಲಿ ಅಂದರೆ ಕೆಳಗೆ ಮುಟ್ಟಿಸ್ಬಾರ್ದು, ಭೂಮಿ ಸ್ಪರ್ಶ ಆಗಬಾರ್ದು.
ಹ್ಞೂ
ಮೇಲೇ ಒಂದು ತಟ್ಟೆ ಒಳಗಡೆನ ಇಲ್ಲ ಒಂದು ಇದರಲ್ಲಿ ಇಟ್ಕೊಂಡು ಆವಾಗ ಅಂದರೆ ವಿಧಿ ವಿಧಾತುಗಳವಾಗಿ ಪೂಜೆ ಮಾಡಬೇಕು.
ಹ್ಞೂ
ಎಲ್ಲ ಆ ಕಾಯಿಗೆ ಪೂಜೆ ಮಾಡಿ, ಗೊತ್ತಿದ್ದರೆ ಒಂದು ಮನೆ ದೇವ್ರದ್ದೋ ಇಲ್ಲ ಅಕಸ್ಮಾತು ನೀವು ಪಂಡಿತರು ತಾವೆಲ್ಲನ ಗೊತ್ತಿದ್ದವ್ರಿಗೆ ಕೊಟ್ಟರೆ ಅವ್ರದ್ದು ಒಂದು ದೈವದ ಒಂದು 108 ಸರಿ ಮಂತ್ರಗಳು ಹಾಕಿ ಪ್ರತಿಷ್ಠೆ ಮಾಡಿ ಅವಕ್ಕೆಲ್ಲ ಒಂದು ಆಹ್ವಾನ ಮಾಡಿ ಆ ಒಂದು ಬಟ್ಟೆ ಒಳಗಡೆ ನೀಟಾಗಿ ಕಟ್ಟಿ ಅಂತರದಲ್ಲಿ ಒಂದು ನಾವೇನು ಹೇಳ್ತೀವಿ ಅಂದರೆ ಮುಖ್ಯದ್ವಾರ ಮನೆ ಒಳಗಡೆ, ಮತ್ತು ಅದಕ್ಕೂ ಪ್ರಶ್ನೆ ಮಾಡ್ತಾರೆ ಆಚೆಗಡೆನಾ ಈಚೆ ಇದಂತೆಲ್ಲ ಹೇಳಿ ಮನೆ ಒಳಗಡೆ ಕಟ್ಟಿ ಮತ್ತೆ ಅದಕ್ಕೊಂದು ಪೂಜೆ ಮಾಡಿ ಅದಕ್ಕೊಂದು ಬತ್ತಿ ಅಂದರೆ ನಾವೇನು ಹೇಳ್ತೀವಿ ಅಂದರೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಒಂದು ಪೂಜೆ ಮಾಡಿ ಊದುಬತ್ತಿ ಹೊಗೆ ತೋರಿಸಿ ಈ ಥರ ಡೈಲಿ ಮಾಡ್ತಾ ಹೋದಾಗ ಒಂದು ಪೂರ್ತಿ ಪ್ರಮಾಣವಾದ ಫಲ ಸಿಗುತ್ತೆ.
ಹ್ಞೂ ಹ್ಞೂ ಓಕೆ, ಸೂಪರ್. ಸೊ ವೀಕ್ಷಕರೇ, ಯಾಕಂದರೆ ತುಂಬ ಚೆನ್ನಾಗಿದೆ. ಯಾಕಂದರೆ ಎಲ್ಲರೂ ಮನೆಗಳಲ್ಲಿ ಕಾಯಿ ಕಟ್ತಾರೆ, ಬಟ್ ಅದಕ್ಕೆ ಕಂಪ್ಲೀಟ್ ಏನೈತೆ ಪ್ರೋಸೆಸ್ ಅದು ತಿಳಿಸವ್ರೆ. ಸೊ ಇದನ್ನು ಸಂಪೂರ್ಣವಾಗಿ ಮಾಡ್ಕೊಂಡ್ರೆ 100% ಫಲ ಸಿಗುತ್ತೆ ಅಂತ. ಮತ್ತೇನಾದರೂ ಇದ್ರ ಬಗ್ಗೆ ಇನ್ನೂ ಹೆಚ್ಚಾಗಿ ಮಾಹಿತಿ ಬೇಕು ಅಂದಾಗ ಫೋನ್ ಹಚ್ಚಿದ್ರೆ raghavendra ಅವರು ತಿಳಿಸ್ತಾರೆ. ಸೊ ಇದನ್ನು ಬಳಸ್ಕೊಳ್ಳಿ. ನೆಕ್ಸ್ಟ್ ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.